ಹೃದಯ ಶ್ರೀಮಂತರು, ಏನೇನು ಹೇಳಬೇಕು ಗೊತ್ತಾಗಲ್ಲ ನಮ್ಮ ಸಾಹೇಬ್ರ ಬಗ್ಗೆ. ನನಗೆ ಭಾಳ ಗೌರವ. ಈ ಕ್ಷೇತ್ರದ ಪುಣ್ಯ, ನಿಜಕ್ಕೂ ನನ್ನ ಆನಂದ ಬಾಷ್ಪ ನನ್ನ ಮನಸ್ಸಲ್ಲಿ. ಎಷ್ಟು ಅದೃಷ್ಟ ಮಾಡಿತ್ತು ಈ ಕ್ಷೇತ್ರ, ಇದು ಎಂಥ ಪುಣ್ಯಭೂಮಿ, ರಾಜಕಾರಣವಾಗಿ ಎಂಥ ಒಂದು ಫಲವತ್ತಾದ ಒಂದು ಬೀಜ ಇಲ್ಲಿ ಹುಟ್ಟಿದೆ. ಅದು ನಿಜಕ್ಕೂ ನಾನು ಆ ಒಂದು ಸಂಸ್ಕೃತಿಗೆ, ಅವರ ಭಾವನೆಗೆ ನಾನು ಅವರಿಗೆ ಶಿರಬಾಗಿ ನಮಿಸಿ ನಾನು ಖಂಡಿತವಾಗಲೂ ಆಭಾರಿಯಾಗಿದ್ದೇನೆ. ಒಂದು ಶಾಸಕಾಂಗದ ಪಕ್ಷದ ನಾಯಕನಾಗಬೇಕಾದ್ರೆ ಸಕಲ ಗುಣಗಳಿರಬೇಕು, ನಾಯಕತ್ವದ ಗುಣ ಇರಬೇಕು, ಸ್ವಾಭಿಮಾನ ಇರಬೇಕು, ಜವಾಬ್ದಾರಿ ಇರಬೇಕು, ಸಮಯ ಪ್ರಜ್ಞೆ ಇರಬೇಕು, ಸಾಮಾಜಿಕ ನ್ಯಾಯ ಇರಬೇಕು. ಇಷ್ಟನ್ನು ಗೆದ್ದಂತಹ ಕಿರಿ ವಯಸ್ಸಿನ ಈ ರಾಜ್ಯ ಕಂಡ ಅತಿ ಯಶಸ್ವಿನ ನಾಯಕತ್ವ ಗುಣಗಳನ್ನು ಹೊಂದಿರತಕ್ಕಂಥ ಈ ಶಾಸಕರನ್ನು ಪಡೆದ ನಾವು ನಿಜಕ್ಕೂ ಪುಣ್ಯವಂತರು ಅಂತೇಳಿ ನಾನು ಈ ಸಮಾಜದ ಬಗ್ಗೆ ನಾನು ಪರವಾಗಿ ಅವರಿಗೆ ಗೌರವ ನಮನಗಳನ್ನು ಸಲ್ಲಿಸ್ತಾ, ಶಸ್ತ್ರಚಿಕಿತ್ಸೆ ಆದಾಗ ಬಂದು ನನಗೆ ಧೈರ್ಯ ಹೇಳೋಗಿದ್ರು. ಇವತ್ತು ಹೆಂಗಿದೆಯಾ ಅಂತ ಕೇಳಿದ್ದು. ನನ್ನ ಪಿತೃ ಸ್ವರೂಪಿಯಾಗಿ, ನನ್ನ ಹಿರಿಯ ಸಹೋದರರಾಗಿ ಇವತ್ತು ನನ್ನನ್ನು ವಿಚಾರಣೆಯನ್ನು ಮಾಡಿದರು. ನಾನು ನಿಮ್ಮ ಕಳಕಳಿಗೆ ನಾನು ಆಭಾರಿಯಾಗಿದ್ದೇನೆ. ಧನ್ಯವಾದ.